ನಾನೇನಾರ ಮಾತಾಡೋಕೆ ಹೋದರೆ ಎಪ್ಪು ಅನ್ನೋದು, ಯಾವಳು ಅನ್ನೋದು. ನಾನು ಬಟ್ಟೆನೂ ತರಲ್ಲ, ಏನೂ ಇಲ್ಲ, ಎಲ್ಲ ಅವರು ಇವ್ರದ್ದೇ ಇಲ್ಲಿರೋರ್ದೇ ಎಲ್ಲ ಕಿತ್ಕೊಂಡು ಹಾಕೊಳ್ಳೋಣ ಅಂತ ಬೀರ ಬರೋರ್ದು. ಅವ್ರು ಹಾಕೊಂಡಿರೋದೆಲ್ಲ ಇರೋ ಬರೋರ್ದೇ. ಅವ್ರದ್ದು ಒಂದೋ ಎರಡೋ ಮೂರೋ ತಂದಿರ್ಬೋದು, ಇನ್ನು ಮಿಕ್ಕಿದವ್ರು ಏನೇನು ಬನೀನ್ ಹಾಕೊಂತಾರೆ ಅದು ಕಂಡವ್ರದ್ದೇ.
ಯಾರು ಫಿನಾಲೆ ತನಕ ಇದ್ರೆ ಬಿಗ್ ಬಾಸ್ ನೋಡೋದಕ್ಕೆ ಮಜಾ ಇರುತ್ತೆ?
Gilli ಅವರು ಸೆಕೆಂಡ್ ರನ್ನರ್ ಅಪ್ ಆಗಬಹುದು ಅವ್ರ ಕಾಮಿಡಿಯಿಂದ. ಆದರೆ ಒಳಗಡೆ ತುಂಬ ತರಲೆ ಕೆಲಸ ಮಾಡ್ತಾ ಇದ್ದಾರೆ, ತುಂಬ ಕೆಟ್ಟ ಬುದ್ಧಿ, ಕಳ್ತನ ಮಾಡೋದ್ರಿಂದ ಹಿಡಿದು ಎಲ್ಲ ಕೆಟ್ಟ ಬುದ್ಧಿ. ಆದರೆ ಅದ್ರ ಜೊತೆಗೆ ಮಜಾ ಮಾಡೋದು ಮಾತ್ರ ತೋರಿಸ್ತಾ ಇದ್ದಾರೆ. ಯಾಕಂದರೆ ಒಳಗಡೆ ನಮ್ಮನ್ನೆಲ್ಲ ಮಾತಾಡದೇ ಇರಂಗೆ ಮಾಡ್ತಾ ಇದ್ದಿದ್ದು, ನಾನೇನಾರ ಮಾತಾಡೋಕೆ ಹೋದರೆ ಎಪ್ಪು ಅನ್ನೋದು, ಯಾವಳು ಅನ್ನೋದು, ಒಂಥರ ಹೆಂಗಂದ್ರೆ ನಮಗೆ ಅವಮಾನ ಥರ ಮಾಡಿಬಿಟ್ರೆ ನಾವು ಮುಂದಕ್ಕೆ ಮಾತಾಡಲ್ಲ. ಅಂದರೆ ಇವರು ಟ್ರೈನ್ಡ್ ಆಗಿ ಬಂದಿದ್ದಾರೆ. ಆಚೆ ಸೋಷಿಯಲ್ ಮೀಡಿಯಾ ಹ್ಯಾಂಡ್ಲರು ಯಾರೋ ಅವ್ರು ಎಲ್ಲರಿಗೂ ಹೇಳ್ಕೊಟ್ಬಿಟ್ಟಿದ್ದಾರೆ, ನೀವು ಮಾತಾಡಿದ್ರೆ ನಿಮ್ಮನ್ನ ತೋರಿಸ್ತಾರೆ, ನೀವು ಮಾತಾಡಲೇ ಇಲ್ಲ ಅಂದ್ರೆ ನಿಮ್ಮನ್ನು ತೋರಿಸಲ್ಲ ಅಂತ. ನಾನು ಏನಾರ ನಂದೇನೋ ಒಂದು ಖುಷಿದು, ಓಲ್ಡ್ದು, ಏನೋ ಕಾಲೇಜ್ ಲೈಫ್ದು ಏನೋ ಒಂದು ಹೇಳ್ಕೊಳಕ್ ಹೋದ್ರೆ ತಪ್ಪು ಅಂದ್ಬಿಡೋದು. ಅವಾಗ ನಮ್ಗೆ ಹೆಂಗೆ ಅನಿಸ್ತಿತ್ತು ಅಂದರೆ ಮಾತಾಡೋಕೆ ಎಲ್ಲಿಂದ ಮನ್ಸು ಬರುತ್ತೆ?
ಹ್ಮ್.
ಆ ಥರ ಎಲ್ಲಾರನ್ನೂ ತುಳಿತಾ ಇದ್ರು. ಬರೀ ಅವರೊಬ್ಬರೇ ಮಾತಾಡಬೇಕು, ಅವರೊಬ್ಬರೇ ಹೈಲೈಟ್ ಆಗಬೇಕು ಆ ಥರ. ಆದರೆ ಅವ್ರದ್ದು ಇರಿಟೇಷನ್ನು ಆಗೋಗಿತ್ತು. ಆಮೇಲೆ ತುಂಬ ಕೆಟ್ಟ ಬುದ್ಧಿನೂ ಮಾಡ್ತಿದ್ರು, ತಂದಿಕ ಬುದ್ಧಿ ಮಾಡ್ತಿದ್ರು, ಕಳ್ತನ ಅಂತೂ ನಂದು ಹೆವಿ ಮಾಡಿಬಿಟ್ಟಿದ್ದಾರೆ. <laughs> ಅದು ಏನೇನು ಅಂತ ಹೇಳಂಗಿಲ್ಲ. ಒಂಥರ ಓಸಿ ಗಿರಾಕಿ ಥರ. ಅಂದರೆ ಓಸಿ ಅಂದರೆ ನಾನು ಬಟ್ಟೆನೂ ತರಲ್ಲ, ಏನೂ ಇಲ್ಲ, ಎಲ್ಲ ಅವರು ಇವ್ರದ್ದೇ ಇಲ್ಲಿರೋರ್ದೇ ಎಲ್ಲ ಕಿತ್ಕೊಂಡು ಹಾಕೊಳ್ಳೋಣ ಅಂತ ಬೀರ ಬರೋರ್ದು. ಅವ್ರು ಹಾಕೊಂಡಿರೋದೆಲ್ಲ ಇರೋ ಬರೋರ್ದೇ. ಅವ್ರದ್ದು ಒಂದೋ ಎರಡೋ ಮೂರೋ ತಂದಿರ್ಬೋದು, ಇನ್ನು ಮಿಕ್ಕಿದವ್ರು ಏನೇನು ಬನೀನ್ ಹಾಕೊಂತಾರೆ ಅದು ಕಂಡವ್ರದ್ದೇ. ಆ ಥರ ಓಸಿ ಗಿರಾಕಿ ಥರ, ಅಂದರೆ ಬಿಟ್ಟಾಕು ಯಾವುದೋ ಒಂದು ಹಾಕೊಂಡು ಹೆಂಗೋ ನಡೆಯುತ್ತೆ ಆ ಥರ.
ಓಕೆ.
ಆದರೆ ಆ ಕ್ಯಾರೆಕ್ಟರ್ ನಂಗೆ ಇಷ್ಟ ಆಗಲಿಲ್ಲ.